ನಮಸ್ಕಾರ. ನಮಸ್ಕಾರ. ನಿಮ್ಮ ಮನೆ ಮನೆ ಭೇಟಿ ಒಂದು ಕಾರ್ಯಕ್ರಮ ಬಂದಿದೆ.
ಸರ್, ಪೊಲೀಸ್ ವತಿಯಿಂದ ಮನೆ ಮನೆಗೆ ಪೊಲೀಸ್ ಅಂತ ಒಂದು ನಮ್ಮ ಪೊಲೀಸ್ ಒಂದು ಕಾರ್ಯಕ್ರಮ.
ಶರ್ಟ್ ಗಿರ್ಟ್ ಹಾಕೊಂಡು ಬನ್ನಿ, ಫೋಟೋ ಬರ್ತವೆ. ಹಾಗಾಗಿ ಚಿನ್ನದ ರೇಟ್ ಈ ಹಂತಕ್ಕೆ ಬಂದಿದೆ. ಅದು ಹಾಕೊಂಡು ಹೋದ್ರೆ ಪರವಾಗಿಲ್ಲ, ಅಟ್ಲೀಸ್ಟ್ ಅದ್ರ ಮೇಲೆ ಏನಾದರೂ ಕವರ್ ಮಾಡ್ಕೊಂಡು ಹೋದ್ರೆ ಒಳ್ಳೇದು. ಇಲ್ಲದೇ ಇದ್ರೆ ನಾವು ಹೋಗ್ಬೇಕಾದ್ರೆ ಎಚ್ಚರದಿಂದ ಇರಬೇಕು. ಹಿಂದೆ ಬರೋರು ಮುಂದೆ ಬರೋರು ಯಾರು ಏನಂತ ಗೊತ್ತಿಲ್ಲ, ಹಾಗೆ ಹೋದರೆ ಕಷ್ಟ. ಹಾಗಾಗಿ ಅದು ಎಚ್ಚರದಿಂದ ಹೋದರೆ ಅಟ್ಲೀಸ್ಟ್ ಸರ ಆ ಸರಗಳತನ ತಪ್ಪಿಸ್ಕೊಳ್ಬೋದು. ಇನ್ನು ಲಾಸ್ಟ್ ಬಂದಿದ್ದು ಮನೆ ಕಳ್ಳತನ. ನಾವೇನು ಮಾಡ್ತೀವಿ ಅಂದರೆ ಫ್ರಂಟ್ ಡೋರ್ ಚೆನ್ನಾಗಿ ಇಟ್ಕೊಂಡಿರ್ತೀವಿ, ಬ್ಯಾಕ್ ಡೋರ್ ಯಾವುದೋ ಒಂದು ಪ್ಲೈವುಡ್ ಹಾಕಿರ್ತೀವಿ. ಈಗ ಕಳ್ಳರಿಗೆ ಯಾವ್ದು ಡೋರ್ ಇದ್ದರೆ ಅವರಿಗೆ ಮುಹೂರ್ತ ನೋಡಿ ತಿಥಿ ನೋಡಿ ಬರೋದ, ಎಲ್ಲಿ ಈಜಿ ಮೆಥ ಈಜಿ ವೇ ಸಿಕ್ತು ಅಲ್ಲಿ ಎಂಟರ್ ಆಗಕ್ಕೆ ಪ್ರಯತ್ನ ಮಾಡ್ತಾರೆ. ಇದು ಆಗಲಿಲ್ಲ ಅಂದ್ರೆ ಹಿಂದೆ ಹೋಗ್ತಾರೆ ಅವರು. ಸ್ವಲ್ಪ ಅದೊಂದು. ಆಮೇಲೆ ಕಿಟಕಿಯಲ್ಲಿ ನಾವೇನೇನೋ ಇಟ್ಟಿರ್ತೀವಿ, ವ್ಯಾಲ್ಯೂಯಬಲ್ಸ್, ದುಡ್ಡಾಯಿತು, ಇನ್ನು ಚಿನ್ನ ಸರ ಅದೇನೋ ಇಟ್ಟಿರ್ತೀವಿ. ಹಿಂಗೆ ಕಡ್ಡಿ ಹಾಕಿ ಏನೋ ಹಾಕಿ ಕೋಲು ಹಾಕಿ ತಕ್ಕೊಳ್ತಾರೆ. ಇವೆಲ್ಲವೂ ಕೂಡ ನಾವು ಎಷ್ಟು ಜಾಗ್ರತೆ ಇರ್ತೀವಿ ಅಷ್ಟು ಒಳ್ಳೆಯದು. ಈ ಈ ರೀತಿಯೊಂದು ಅರಿವು ಮೂಡಿಸ್ತಕ್ಕಂಥ ಕಾರ್ಯಕ್ರಮ ಇದು ಮನೆ ಮನೆ ಪೊಲೀಸ್ ಅಂತ. ಪೊಲೀಸರು ಮತ್ತು ಸಾರ್ವಜನಿಕರ ಮಧ್ಯೆ ಗ್ಯಾಪ್ ಆಗಿದೆ, ರಿಲೇಷನ್ ಸರಿ ಇಲ್ಲದೆ ಇದ್ದಕ್ಕೆ ಪೊಲೀಸರ ಬಗ್ಗೆ ಏನೆಲ್ಲ ತಿಳ್ಕೊಳ್ತಾ ಇದ್ದಾರೆ. ಅದನ್ನು ಸರಿ ಮಾಡಲಿಕ್ಕೆ ನಾವು ಒಂದು ಹೆಜ್ಜೆ ಮುಂದೆ ಬಂದಿದ್ದೀವಿ. ಜನ ಎಲ್ಲ ಪೊಲೀಸ್ ಸ್ಟೇಷನ್ಗೆ ಬಂದು ಎರಡೆರಡು ಗಂಟೆಗಾದರೂ ಪಿ ಎಸ್ I S I ಸಿಗಲಿಲ್ಲ, ಇನ್ಸ್ಪೆಕ್ಟರ್ ಸಿಗಲಿಲ್ಲ, ಡಿ ಎಸ್ ಪಿ ಸಿಗಲಿಲ್ಲ, ಇವೆಲ್ಲ ಆರೋಪ ಇದೆ. ಈಗ ನಾವೇ ನಿಮ್ಮ ಮನೆಗೆ ಬಂದಿದ್ದೀವಿ. ಏನೇ ಸಮಸ್ಯೆ ಇದ್ರೂ ಕೂಡ ನೀವು ಇಲ್ಲೇನೆ ಹೇಳ್ಕೊಳ್ಬೋದು. ಈ ಮನೆ ಮನೆ ಪೊಲೀಸ್, ಮನೆ ಮನೆಗೆ ಪೊಲೀಸ್ ಅಂದರೆ ಈ ಕೆಲವು ಅಪರಾಧಗಳು ಆಗ್ತಾ ಇದೆ, ಬಟ್ ಕೆಲವರು ಇನ್ನೋಸೆಂಟ್ ಇದ್ದಾರೆ. ಅದ್ರ ಬಗ್ಗೆ ಈ ಉದಾಹರಣೆಗೆ ತಾವು ಫಸ್ಟಿಗೆ ನೋಡ್ಬೋದು. ಈ ಸೈಬರ್ ಕ್ರೈಮ್, ಸೈಬರ್ ಕ್ರೈಮಲ್ಲಿ ನಮ್ಮ ಜಿಲ್ಲೆಯಲ್ಲಿ ಕಳೆದ ವರ್ಷ ಎಂಬತ್ತೈದು ಕೇಸ್ ಆಗಿದೆ. ನಾಲ್ಕು ಕೋಟಿ ಹತ್ತು ಲಕ್ಷ ರೂಪಾಯಿ ಆನ್ಲೈನಲ್ಲಿ ಕಳ್ಕೊಂಡಿದ್ದಾರೆ. ಈ ಥೆಫ್ಟಾಗಿ ಕಳ್ಕೊಂಡಿದ್ದು ಕಮ್ಮಿ ಇದೆ, ಆನ್ಲೈನಲ್ಲಿ ಕಳ್ಕೊಂಡಿದ್ದು ಸಿಕ್ಕಾಪಟ್ಟೆ ಆಗ್ತಾ ಇದೆ. ನಾಲ್ಕು ಕೋಟಿ ಹೋಗಿದೆ, ನಾಲ್ಕು ಕೋಟಿ ಹತ್ತು ಲಕ್ಷ ಒಂದು ವರ್ಷದ ಅವಧಿ.